ವೀಕ್ಷಕರೇ ನಮಸ್ಕಾರ, a1 kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಬೀರೇಶ್ ಪೂಜಾ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ನಗರದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮತ್ತು ರೈತ ಮುಖಂಡರ ನೇತೃತ್ವದಲ್ಲಿ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿಭಟನೆ ಉದ್ದೇಶ, ರಾಜ್ಯ ಸರ್ಕಾರ ರೈತರಿಗೆ ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದೆ. ಒಂದು ಭಾಗದಲ್ಲಿ ಒಂದು ಜಿಲ್ಲೆಗೆ ಒಂದು ಬೆಂಬಲ ಬೆಲೆಯನ್ನು ಘೋಷಿಸಿದರೆ ಹಾವೇರಿ ಜಿಲ್ಲೆಯನ್ನು ನಿರ್ಲಕ್ಷ್ಯ ಮಾಡಿದೆ ಎಂದು ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗಾದ್ರೆ ಪಕ್ಷದ ವರಿಷ್ಠರು, ರೈತ ಮುಖಂಡರು ಹೇಳಿದ್ದೇನೆ ವೀಕ್ಷಕರೇ, ಒಮ್ಮೆ ನೋಡಿಬಿಡಿ.
ರಾಜ್ಯ ಸರ್ಕಾರ ಇವತ್ತು ಏನು ರೈತರಿಗೆ ಕಬ್ಬಿಗೆ ಬೆಂಬಲ ಬೆಲೆ ಇಲ್ಲದೆ, ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಇಲ್ಲದೆ, ಭತ್ತಕ್ಕೆ ಬೆಂಬಲ ಬೆಲೆ ಇಲ್ಲದೆ ರೈತರು ನಲಗುತ್ತಿರುವ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕುರ್ಚಿ ಸಲುವಾಗಿ ಹೋರಾಟವನ್ನ ಡೆಲ್ಲಿಯಲ್ಲಿ ಮಾಡ್ತಾ ಇದೆ. ನಾವೆಲ್ಲ ಏನ್ ಭಾವಿಸಿದ್ವಿ ಅಂದ್ರೆ ಡೆಲ್ಲಿಗೆ C M D C M ಹೋಗ್ಯಾರ ಅಂದ್ರ ರೈತರಿಗೆ ಸಹಕಾರ ಮಾಡಕ್ ಏನ್ರ ಅನುದಾನ ಕೊಡ್ರಿ ಅಂತ ಕೇಳಕ್ ಹೋಗ್ತಾರ ಅಂದ್ರ ಅವ್ರು ರಾಹುಲ್ ಗಾಂಧಿ ಹತ್ರ ಹೋಗಿ ಕುರ್ಚಿ ಕೇಳಕತ್ತಾರ. ಕುರ್ಚಿ ಇಲ್ದನ ಹತ್ರ ಕುರ್ಚಿ ಕೇಳಕತ್ತಾರ, ಅವನ ಕುರ್ಚಿ ಕಳ್ಕಂದನ್ ದೇಶ ತುಂಬ. ಇಂತಹ ಭ್ರಷ್ಟ ಸರ್ಕಾರ, ಇಂತಹ ರೈತ ವಿರೋಧಿ ಸರ್ಕಾರ, ಇಂತಹ ಲಜ್ಜೆಗೆಟ್ಟ ಸರ್ಕಾರದ ವಿರುದ್ಧ ಇವತ್ತು ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಣೆಬೆನ್ನೂರು ತಾಲೂಕಿನ ಇಬ್ರು ಮಂಡಲದ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಪ್ರಮುಖರ, ನಮ್ಮ ಜೆ ಡಿ ಎಸ್ ಜಿಲ್ಲಾ ಅಧ್ಯಕ್ಷರ ಸಮದಲ್ಲಿ ನಾವೆಲ್ಲ ಎನ್ ಡಿ ಎ ಒಕ್ಕೂಟದ ಎಲ್ಲಾ ಪಕ್ಷದವರು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ನಮಗಂತೂ ಗೊತ್ತಿದೆ, ಅವ್ರು ಮೂರನ್ನೂ ಬಿಟ್ಟುಬಿಟ್ರೆ ನೀ ಹೋರಾಟರ ಮಾಡು, ಗುದ್ದಾಟರ ಮಾಡು, ಅವ್ರು ಅಲ್ಲೇ ದೆಲ್ಯಾಗ ಕುಂತು ಕುರ್ಚಿ ಸಲುವಾಗಿನ ಗುದ್ದಾಡ್ತಿರ್ತಾರ ಅನ್ನೋದು ನಮ್ಗೆ ಐಡಿಯಾ ಇದೆ. ಆದರೂ ರೈತ ಆತ್ಮಸ್ಥೈರ್ಯಕ್ಕೆ, ರೈತರ ಪರವಾಗಿ ಗೌರವ, ರೈತರ ಪರ ಕಾಳಜಿ ಅನ್ನೋದು ಸರ್ಕಾರಕ್ಕಿದ್ರ ಈ ಕೂಡಲೇ ಕಬ್ಬಿಗೆ ನಾಲ್ಕು ಸಾವಿರ, ಭತ್ತಕ್ಕೆ ಮೂರು ಸಾವಿರ ಮತ್ತು ಗೊಂಜಾಳಕ್ಕೆ ಎರಡೂವರೆ ಸಾವಿರ ಬೆಂಬಲ ಬೆಲೆಯನ್ನು ಕೊಡಬೇಕು ಅಂತ ಹೇಳಿ ನಾ ಈ ಮುಖಾಂತರ ಆಗ್ರಹ ಮಾಡ್ತೇನೆ. ನಮ್ಮ ಮಹಿಳಾ ಮೋರ್ಚಾದವರು ಕೂಡ ಇವತ್ತು ಹೆಣ್ಮಕ್ಳಿಗೆ ಆದಂತ ಅನ್ಯಾಯ, ರೈತ ಮಹಿಳೆಯರಿಗೆ ಆದಂತ ಅನ್ಯಾಯದ ವಿರುದ್ಧ ಎಲ್ಲರೂ ಸೇರಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆಗೆ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತೆ ಅನ್ನೋ ವಿಶ್ವಾಸ ನಮಗೆಲ್ಲ ಇದೆ.
ಇನ್ನು ಈ ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಬಂದು ಈ ರೈತರಿಗೆ ಅನ್ಯಾಯ ಮಾಡಿದೆ. ರೈತರು ಬೆಳೆದಂತ ಬೆಳೆ ಬೆಳೆಗಳಿಗೆ ಬೆಲೆ ಸಿಗದೆ ರೈತರು ಕಂಗಾಲಾಗಿ ಕಂಗಾಲಾಗಿ ಹೋಗಿದ್ದಾರೆ. ಅಂತ ಅಂತ ರೈತರ ಹಿತ ಕಾಯುವ ಸರ್ಕಾರ ವಿಫಲವಾಗಿದೆ. ಕೂಡಲೇ ತಕ್ಷಣ ಸರ್ಕಾರ ರಾಜೀನಾಮೆ ಕೊಡಬೇಕಂತ ಎಲ್ಲರೂ ಎನ್ ಡಿ ಒ ಕಡೆಯಿಂದ ಅವರನ್ನ ಕೇಳ್ಕೊಳ್ತೇವೆ. ಏನು ಗೊಂಜಾಳಕ್ಕೆ ಎರಡೂವರೆ ಸಾವಿರ ರೂಪಾಯಿ, ಭತ್ತಕ್ಕೆ ಮೂರು ಸಾವಿರ ರೂಪಾಯಿ, ಕಬ್ಬಿಗೆ ನಾಲ್ಕು ಸಾವಿರ ರೂಪಾಯಿ ಬೆಲೆ ಕೊಡ್ಬೇಕಂತಂದೇಳಿ ಏನು ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮತ್ತು ಜೆಡಿಎಸ್ ಎನ್ ಡಿ ಎ ಮಂಡಲದ ವತಿಯಿಂದ ಏರ್ಪಡಿಸಿದ ಈ ಬೃಹತ್ ಪ್ರತಿಭಟನೆಯಲ್ಲಿ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಜನತಾ ಪಾರ್ಟಿ ಕರ್ನಾಟಕ ರಾಜ್ಯಾದ್ಯಂತ ಏನು ರೈತ ವಿರೋಧಿ ಇರ್ತಕ್ಕಂಥ ಕಾಂಗ್ರೆಸ್ನ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ಅದು ಕಾಂಗ್ರೆಸ್ ವಿರುದ್ಧ ಅಂತ ಅನ್ನೋದಕ್ಕಿಂತ ಮುಂಚೆ ರೈತರ ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂತ ನಾವು ಹೇಳ್ತಾ ಇದ್ದೇವೆ. ರೈತರಿಗೆ ಸಾಕಷ್ಟು ಮಳೆ ಜಾಸ್ತಿಯಾಗಿ ರೈತರಿಗೆ ಅನಾವ ಅನಾಹುತ ಆಗಿದ್ದನ್ನ ಅದಕ್ಕೆ ಯಾವುದು ಪರಿಹಾರ ಕೊಟ್ಟಿಲ್ಲ. ಮತ್ತು ಈಗ ಬಂದಿರೋ ಕ್ರಾಪಿಗೆ ಕೂಡ ಯಾವುದು ಬೆಂಬಲ ಬೆಲೆ ಕೊಡ್ತಾ ಇದಿಲ್ಲ. ಬೆಂಬಲ ಕೊಟ್ಟು ಬೆಂಬಲ ಬೆಲೆ ಜೊತೆಗೆ ಖರೀದಿ ಕೇಂದ್ರಗಳನ್ನ ಮಾಡಿ ರೈತರನ್ನ ಕಾಪಾಡ್ತಕ್ಕಂಥದ್ದು ಮಾಡಬೇಕು. ಅದನ್ನ ಬಿಟ್ಟು ಅವರು ತಮ್ಮ ಕುರ್ಚಿಗಾಗಿ ಗಲಾಟೆ ಮಾಡ್ಕೊಂತ ಕೂತಿದ್ದಾರೆ. ಅದಕ್ಕೆ ಕಾಂಗ್ರೆಸ್ ಯಾವತ್ತೂ ಕೂಡ ರೈತರ ವಿರೋಧಿ ಅಂತ ನಾನು ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಇದು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಮತ್ತು ರೈತ ಸಂಘಟನೆಗಳು, ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ರೈತ ಸಂಘಟನೆಗಳು, ನಾವು ಎನ್ ಡಿ ಎ ಒಕ್ಕೂಟ ಸೇರಿ ಕೆ ಬಿ ಗಣಪತಿ ಗುಡಿಯಿಂದ ತಹಸೀಲ್ದಾರ್ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ಮೂಲಕ ಇವತ್ತು ರೈತ ಬೆಳೆದಂಥ ಬೆಲೆ, ನಮ್ಮ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಬೆಳೆತಕ್ಕಂಥ ಬೆಲೆ ಯಾವುದಾದ್ರೂ ಇದ್ರೆ ಮೆಕ್ಕೆಜೋಳ, ಭತ್ತ, ಕಬ್ಬು, ಇವು ಮೂರು ಇದಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದೆ. ಆದರೆ ರಾಜ್ಯ ಸರ್ಕಾರ ಖರೀದಿ ಕೇಂದ್ರವನ್ನು ತೆಗೆದು ಅವ್ರು ಅದಕ್ಕೆ ಮುನ್ನೂರು ರೂಪಾಯಿ ಮೇಲೆ ಹಾಕಿ ಒಂದು ಕ್ವಿಂಟಲ್ಗೆ ಎರಡೂವರೆ ಸಾವಿರ ರೂಪಾಯಿ ಕೊಡಬೇಕು ಅಂತಂದೇಳಿ ಮೆಕ್ಕೆಜೋಳಕ್ಕೆ ಮೂರುವರೆ ಸಾವಿರ ರೂಪಾಯಿ, ಭತ್ತಕ್ಕೆ ನಾಲ್ಕು ಸಾವಿರ ರೂಪಾಯಿ ಪ್ರತಿ ಟನ್ ಕಬ್ಬಿಗೆ ಕೊಡ್ಬೇಕಂತಂದೇಳಿ ಮೊನ್ನೆ ಬೆಳಗಾಂನಂತ ನಡೆದಂಥ ರೈತರ ಪ್ರತಿಭಟನೆಯಲ್ಲಿ ಅವತ್ತು ನಮ್ಮ ರಾಜ್ಯ ಸರ್ಕಾರ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಫಿಕ್ಸ್ ಮಾಡಿದೆ. ಆದ್ರೆ ಅದು ಬೆಳಗಾವಿ ಜಿಲ್ಲೆಗೆ ಮಾತ್ರ ಸೀಮಿತ ಆಗಿದೆ, ಹಾವೇರಿ ಜಿಲ್ಲೆಗೆ ಅದು ಸೀಮಿತ ಆಗಿಲ್ಲ. ಹಾವೇರಿ ಜಿಲ್ಲೆಯಲ್ಲಿ ಬೆಳೆದಂತ ಕಬ್ಬಿಗೆ ಪ್ರತಿ ಟನ್ನಿಗೆ ನಾಲ್ಕು ಸಾವಿರ ರೂಪಾಯಿ ಕೊಡ್ಬೇಕಂತಂದೇಳಿ ಸರ್ಕಾರಕ್ಕೆ ಆಗ್ರಹವನ್ನು ಮಾಡಲಿಕ್ಕೆ ಇವತ್ತು ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ, ಜೆ ಡಿ ಎಸ್ ಮತ್ತೆ ರೈತ ಸಂಘಟನೆಗಳು ಒಟ್ಟಾಗಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ.
ಬೆಲೆಗಳು ಎಲ್ಲವೂ ಘೋಷಣೆ ಆಗ್ಯಾವು, ಆದ್ರೆ ರೈತರ ಪರವಾಗಿ ಯಾವ ಇಂಪ್ಲಿಮೆಂಟ್ ಆಗಿಲ್ಲ. ಸರ್ಕಾರದವ್ರು ಈ ಕೂಡಲೇ ಇಂಪ್ಲಿಮೆಂಟ್ ಮಾಡ್ಬೇಕು. ಇಪ್ಪತ್ನಾಲ್ಕು ನೂರು ರೂಪಾಯಿ ಗೊಂಜಾಳದ ಬೆಲೆ ಇದೆ, ಆದ್ರೆ ಖರೀದಿಯಲ್ಲಿ ಖರೀದಿ ಕೇಂದ್ರಗಳೆಲ್ಲ ಖರೀದಿ ಮಾಡಿ ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕು.
ಏನು ಕಾಂಗ್ರೆಸ್ ಸರ್ಕಾರ ರೈತರ ವಿರೋಧಿ ಸರ್ಕಾರ ಆಗೈತಿ. ಕೂಡಲೇ ಈ ನ್ಯಾಯ ಬೆಲೆ ಆಗಿರ್ತಕ್ಕ ಅನ್ಯಾಯ ಆಗಿರ್ತಕ್ಕಂಥ ರೈತರಿಗೆ ನ್ಯಾಯಯುತವಾಗಿ ಕೊಡುವಂತ ಎರಡೂವರೆ ಸಾವಿರ ಮೆಕ್ಕೆಜೋಳಕ್ಕೆ ಮೂರುವರೆ ಸಾವಿರ ಕಬ್ಬು ಕೊಟ್ಟು ರೈತರ ಬಾಳನ್ನ ಹಸನ ಮಾಡಬೇಕು. ಇಲ್ಲಾಂದ್ರೆ ಉಗ್ರವಾದ ಹೋರಾಟ ಮಾಡಲಾಗುವುದು ಕಾಂಗ್ರೆಸ್ ವಿರುದ್ಧ.
ಸರ್ಕಾರ ಇದು ನ್ಯಾಯಯುತವಾಗಿ ರೈತರಿಗೆ ಬೆಂಬಲ ಬೆಲೆ ಕೊಡಲಿಲ್ಲ ಅಂತಂದ್ರೆ ಇವತ್ತು ತಾಲೂಕಿನಾದ್ಯಂತ ಮಾಡ್ತದೇವೆ, ನಾಳೆ ಜಿಲ್ಲಾದ್ಯಂತ ಮಾಡ್ತೇವೆ, ಮತ್ತು ರಾಜ್ಯಾದ್ಯಂತ ನಾವು ಹೋರಾಟ ಮಾಡ್ತೇವೆ ಅಂತ ನಿಮ್ಮ ಮೂಲಕ ಹೇಳ್ತೇವೆ.
Bharatiya Janata Party N D A ಒಕ್ಕೂಟ, ಹಲವಾರು ರೈತ ಸಂಘ ಸಂಘ ಒಕ್ಕೂಟಗಳಿಂದ ಇವತ್ತೇನು ನಾವು ಪ್ರತಿಭಟನೆ ನಡೆಸ್ತಾ ಇದ್ದೇವೆ. ಸರ್ಕಾರ ಈಗಲಾದ್ರೂ ಎಚ್ಚೆತ್ತುಕೊಂಡು ರೈತರ ಬಾಳಿಗೆ ಹಸನವಾಗಿರ್ಬೇಕು, ರೈತರ ಬಾಳಿಗೆ ಜೀವನವನ್ನ ಹಾಳು ಮಾಡುವಂತ ನಿರ್ಧಾರಗಳನ್ನ ಕೈಬಿಟ್ಟು ರೈತರಿಗೆ ಒಳ್ಳೆ ಒಳ್ಳೆ ಯೋಜನೆಗಳನ್ನ ತಲುಪಿಸಬೇಕು, ಆಗ ಖರೀದಿ ಕೇಂದ್ರಗಳನ್ನ ತಲುಪಿಸಬೇಕಾಗಿ ವಿನಂತಿ ಮಾಡ್ತಾರೆ.
ಇವರಿಗೆ ಎಲ್ಲಾ ಮುಖಂಡರು ಹೇಳಿದಂತೆ ನಮ್ಮ ರೈತ ರೈತರಿಗೆ ನ್ಯಾಯವನ್ನು ಒದಗಿಸಿಕೊಡಬೇಕೆಂದು ಸರ್ಕಾರದಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಇವತ್ತು ಹಾವೇರಿ ಜಿಲ್ಲೆಯಲ್ಲಿ ರಾಣೆಬೆನ್ನೂರು ವಿಧಾನಸಭೆ ಕ್ಷೇತ್ರದಲ್ಲಿ ಎಲ್ಲ ನಮ್ಮ ರೈತ ಸಂಘಟನೆಗಳ ಮುಖಾಂತರ, ಹಸಿರು ಸೇನೆ ರೈತ ಸಂಘಟನೆ ಮುಖಾಂತರ ಮತ್ತು ಬಿಜೆಪಿ, ಜೆ ಡಿ ಎಸ್ ಎಲ್ಲ ಪಕ್ಷದ ಎಲ್ಲ ಕಾರ್ಯಕರ್ತರು ಮುಖಂಡರು ಕೂಡಿ ಇವತ್ತು ರೈತ ಪರ ಹೋರಾಟ ಮಾಡ್ತಾ ಇದ್ದೀವಿ. ರೈತರಿಗೆ ಸಾಕಷ್ಟು ಈ ಸರ್ಕಾರದಿಂದ ಅನ್ಯಾಯವಾಗಿದೆ. ಕಬ್ಬಿನ ಬೆಂಬಲ ಬೆಲೆ ಕೊಡ್ತಾವ ಅಂತೇಳಿ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಬೆಂಬಲ ಬೆಲೆ ಬೆಳಗಾವಿ ಜಿಲ್ಲೆಯಲ್ಲಿ ರೈತರಿಗೆ ಎಷ್ಟ ಕೊಡ್ತೇವೆ, ಹಾವೇರಿ ಜಿಲ್ಲೆಯ ರೈತರಿಗೆ ಕೊಡಲ್ಲ ಅಂತ ಈಗಾಗಲೇ ಸಿದ್ದರಾಮಯ್ಯ ಹೇಳಿದ್ದಾರೆ. ಮತ್ತು ಹಾವೇರಿ ಜಿಲ್ಲೆ ಕರ್ನಾಟಕ ರಾಜ್ಯದಲ್ಲಿ ಇದೆಯೋ ಅಥವಾ ಬೇರೆ ರಾಜ್ಯದಲ್ಲಿ ಇದೆಯೋ ಅನ್ನೋದು ಪ್ರತಿ ವರ್ಷ ಎರಡು ಸಾವಿರ ಮಾರುವಂತ ಗೋವಿನ ಬೆಲೆಯನ್ನು ಹದಿನೇಳು ಹದಿನೆಂಟು ರೂಪಾಯಿ ತಂದಿಟ್ಟಿದ್ದಾರೆ. ಉದ್ದೇಶ ಏನಪ್ಪಾ ಅಂದ್ರೆ ರೈತರಿಗೆ ಯಾವುದೇ ರೀತಿ ಸರ್ಕಾರದಿಂದ ಅನುಕೂಲತೆ ಆಗಿಲ್ಲ. ರೈತರು ಊಟ ಮಾಡ್ಬೇಕಾದ್ರೆ ನಾವು ಮಾರ್ಕೆಟ್ ಅಕ್ಕಿ ತರಕ್ ಹೋದಪ್ಪ ಅಂದ್ರೆ ಇಪ್ಪತ್ತೈದು ಪ್ಯಾಕೆಟ್ಗೆ ಎರಡ್ ಸಾವಿರ ಕೊಡ್ತೇವೆ. ಆದ್ರೆ ರೈತರ ಕಡೆಯಿಂದ ಖರೀದಿ ಮಾಡುವಂತ ಭತ್ತಕ್ಕೆ ಎರಡು ಸಾವಿರ ರೂಪಾಯಿ ದರ ಹೇಳ್ತಾರೆ. ಹೋರಾಟ ನಮ್ಗೇನು ಬೆಂಬಲ ಬೆಲೆ ಕೊಡುವವರೆಗೂ, ಖರೀದಿ ಕೇಂದ್ರ ಸ್ಥಾಪನೆ ಮಾಡುವವರೆಗೂ ನಮ್ಮ ಹೋರಾಟ ನಿಲ್ಲುತ್ತ ನಿಲ್ಲುವುದಿಲ್ಲ ಅಂತ ಹೇಳುವ ಮುಖಾಂತರ ನನ್ನ ಮಾತು ವಿರಾಮ ಕೊಡ್ತಾರೆ.
ಕೃಷಿ ಉತ್ಪನ್ನ ಮಾರುಕಟ್ಟೆಗಳು ಕೇಂದ್ರ ಸರ್ಕಾರ ನಿಗದಿಗೊಳಿಸಿದ ದರದಕ್ಕಿಂತ ಕಡಿಮೆ ಆದಾಗ ರೈತರ ನೆರವಿಗೆ ಬರಬೇಕಾಗಿದ್ದು ಆಯಾ ರಾಜ್ಯ ಸರ್ಕಾರಗಳು. ಆಯಾ ರಾಜ್ಯ ಸರ್ಕಾರಗಳು ಯಾವುದೇ ರಾಜ್ಯ ಸರ್ಕಾರ ಇರಲಿ, ಆ ರಾಜ್ಯ ಸರ್ಕಾರ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ರೈತರ ನೆರವಿಗೆ ಬರ್ತಕ್ಕಂಥದ್ದು ಆ ಸರ್ಕಾರದ ಜವಾಬ್ದಾರಿ ಕೂಡ ಇರ್ತೈತಿ. ಇವತ್ತ ಕೇಂದ್ರ ಸರ್ಕಾರ ನಿಗದಿಪಡಿಸಿದ ದರದಂತೆ ಗೋವಿನ ಜೋಳದವನ್ನ ಎರಡ್ ಸಾವಿರದ ನಾಲ್ಕುನೂರು ಬೆಂಬಲ ಬೆಲೆ ಘೋಷಣೆ ಆಗಿದೆ ಮತ್ತು ಭತ್ತದ ದರವನ್ನು ಕೂಡ ನಿಗದಿ ಮಾಡಿ ಈಗಾಗಲೇ ಘೋಷಣೆ ಆದಂತ ಭತ್ತದ ಬೆಲೆಯನ್ನು ಕೂಡ ಘೋಷಣೆ ಆದಂತೆ ಅದನ್ನು ಕೂಡ ಖರೀದಿ ಮಾಡ್ತಕ್ಕಂಥದ್ದು ಈ ಸರ್ಕಾರದ ಜವಾಬ್ದಾರಿ ಕೂಡ ಇದೆ. ಅದನ್ನ ಯಾವಾಗ ಮಾಡಲಿಲ್ಲ, ಆ ಸರ್ಕಾರದ ವಿರುದ್ಧ ರೈತರಿಗೆ ಆಗಿರ್ತಕ್ಕಂಥ ತೊಂದರೆ ಏನಾಗೈತಲ್ಲ, ಇವತ್ತೇನು ಕೃಷಿ ಉತ್ಪನ್ನ ಮಾರುಕಟ್ಟೆಯಿಂದ ಆಗ್ತಕ್ಕಂಥ ಲುಕ್ಸಾನನ್ನ ತಡೆಗಟ್ಟಲಿಕ್ಕೆ ಮತ್ತು ಈ ಸರ್ಕಾರ ಸಂಪೂರ್ಣ ವಿಫಲ ಆಗೈತಿ. ಅದನ್ನ ನಾವು ಈ ಸರ್ಕಾರದ ವಿರುದ್ಧ ಪ್ರತಿಭಟನೆ ಇವತ್ತ ಎನ್ ಡಿ ಎ ಮೈತ್ರಿಕೂಟದ ಎಲ್ಲ ಪಕ್ಷದ ಮುಖಂಡರ ಜೊತೆಗೂಡಿ ಇವತ್ತು ಹೋರಾಟವನ್ನು ಆರಂಭಿಸಿದ್ದೇವೆ.
ರೈತ ಪರ ಹೋರಾಟ ಏನ್ ನಡೀತಾ ಇದೆ, ಅದರ ಪರವಾಗಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಇವತ್ತು ಹೋರಾಟ ಹಮ್ಮಿಕೊಂಡಿದೆ. ಅದಕ್ಕೆಲ್ಲ ನಮ್ಮ ನಾಯಕರು ಬಂದಿದ್ದಾರೆ. ಈಗೆಲ್ಲ ಒಂದು ಹೇಳ್ಬೇಕಂದ್ರೆ ರಾಜ್ಯ ಸರ್ಕಾರ ಬೆಂಬಲ ಬೆಲೆಯನ್ನ ಘೋಷಿಸ್ತಾ ಇಲ್ಲ. ಹಾವೇರಿ ಜಿಲ್ಲೆಯಲ್ಲಿ ಕಬ್ಬಿನ ಬೆಂಬಲ ಬೆಲೆಯನ್ನು ಸಹಿತ ಘೋಷಣೆ ಮಾಡ್ತಾ ಇಲ್ಲ. ಅದಕ್ಕೆ ಮೆಕ್ಕೆಜೋಳ ಮತ್ತು ಕಬ್ಬು ಮತ್ತು ಭತ್ತ ಬೇಗನೆ ಬೆಂಬಲ ಬೆಲೆ ಘೋಷಿಸಬೇಕು. ಅದರ ಜೊತೆಯಲ್ಲಿ ಸೂಕ್ತವಾದ ಏನು ಅಂಗಡಿಗಳನ್ನು ಅವರು ತೆರೆದು ಈ ರೈತರಿಂದ ಮಾಲನ್ನ ತೆಗೆದುಕೊಳ್ಳಕ್ಕೆ ಅನುವು ಮಾಡಿಕೊಡ್ಬೇಕು. ಜೋರ್ ಕರ್ತ ಅದನ್ನು ಅನುವು ಮಾಡಿಕೊಡ್ಲಿಲ್ಲ ಅಂದ್ರೆ ಇದನ್ನ ಉಗ್ರವಾಗಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಕಾಂಗ್ರೆಸ್ ಸರ್ಕಾರದ ವಿರುದ್ಧ
ರಾಜ್ಯ ರೈತ ಸಂಘ ಹಸಿರು ಸೇನೆ ಹಾಗೂ ರಾಣೆಬೆನ್ನೂರು ತಾಲೂಕಿನ ವಿವಿಧ ರೈತ ಸಂಘಟನೆಗಳ ವತಿಯಿಂದ ಬೃಹತ್ ಪ್ರತಿಭಟನೆ ಮೂಲಕ ರಾಜ್ಯ ರಾಜ್ಯ ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆಯನ್ನು ನೀಡಲಿಕ್ಕೆ ನಾವೆಲ್ಲ ರೈತರು ಮತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರು ಇವತ್ತು ಸೇರಿದ್ದೇವೆ. ಏನು ರೈತ ಬೆಳೆದಂತ ಬೆಲೆಗೆ, ಬೆಂಬಲ ಬೆಲೆಗೆ ಕೇಂದ್ರ ಸರ್ಕಾರ ನಿಗದಿ ಮಾಡಿದಂತ ಬೆಲೆಗೆ ಇವತ್ತು ಖರೀದಿ ಕೇಂದ್ರವನ್ನು ತೆರಿಬೇಕು. ಆ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ, ರೈತರಿಗೆ ಅನ್ಯಾಯವಾಗ್ತಿದೆ. ಆದ್ದರಿಂದ ಆದಷ್ಟು ಬೇಗ ಖರೀದಿ ಕೇಂದ್ರವನ್ನು ತೆಗಿಬೇಕು. ಇಲ್ಲ ತೆಗಿಲಿಲ್ಲ ಅಂದ್ರೆ ಮತ್ತೆ ನಾವು ಇಲ್ಲಿಂದ ಪಾದಯಾತ್ರೆ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮುತ್ತಿಗೆ ಹಾಕುವ ಕೆಲಸವನ್ನ ಮುಂದಿನ ದಿನಮಾನಗಳಲ್ಲಿ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ರೈತ ಪ್ರತಿಭಟನೆಯಲ್ಲಿ ಹಲವಾರು ಬಿಜೆಪಿಯ ವರಿಷ್ಠರು ಮತ್ತು ಜೆಡಿಎಸ್ ಪಕ್ಷದ ಮುಖಂಡರು ಪಾಲ್ಗೊಂಡು ರಾಣೆಬೆನ್ನೂರಿನ ಕೆವಿ ದೇವಸ್ಥಾನದಿಂದ ಹೊಂಟಂತ ಮೆರವಣಿಗೆ ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿ ಕೊಡೋ ಮಟ್ಟಕ್ಕೆ ಹೋಯಿತು. ನಂತರ ಮಾತನಾಡಿದ ಎಲ್ಲ ವರಿಷ್ಠರು ಮುಖಂಡರು, ಮುಂದಿನ ದಿನಮಾನಗಳಲ್ಲಿ ರಾಜ್ಯ ಸರ್ಕಾರ ರೈತರಿಗೆ ಕಬ್ಬಿಗೆ ಆಯಿತು, ಎಲ್ಲ ಬೆಳೆಗಳಿಗೂ ಬೆಂಬಲ ಬೆಲೆ ಘೋಷಿಸದೇ ಇದ್ದಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರತಿಭಟನೆ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಹಾಗಾದರೆ ಇಂಥದೇ ತಾಜಾ ಸುದ್ದಿಗಳನ್ನು ನೀವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.